876543210 ಅಂತ. ಇದು ನಮ್ಮೆಲ್ಲರ ಜೀವನದ ಒಂದು ನಂಬರ್. ಯಾಕೆ ಅಂತ ಕೇಳಿದರೆ, 9 ಅಂತಂದ್ರೆ ದಿನಕ್ಕೆ 9 ಗ್ಲಾಸ್ ನೀರು ಕುಡಿಬೇಕು. ಇದು ನಮ್ಮ ಫೋನ್ನ ಮೊದಲನೇ ಡಿಜಿಟ್. ಎರಡನೇದು 8. 8 ಅಂತಂದ್ರೆ ಜೀವನದಲ್ಲಿ ಪ್ರತಿದಿನ ನಾವು 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಇದು ನಮ್ಮ ಎರಡನೇ ಫೋನ್ ನಂಬರ್. 7, 7 ಡಿಜಿಟ್ ಅಂತಂದ್ರೆ ನಮ್ಮ ಜೀವನದಲ್ಲಿ ಸಾಧ್ಯ ಆದರೆ ನಮ್ಮ ಜಗತ್ತಿನ 7 ವಂಡರ್ಸ್ಗಳನ್ನು ನೋಡಬೇಕು ನಾವು. 7 ವಂಡರ್ಸ್ಗಳನ್ನು ನಾವು ಈ ಜೀವನದಲ್ಲಿ ನೋಡಬೇಕು ಕಣ್ತುಂಬ, ಸಾಧ್ಯ ಆದರೆ. ಇನ್ನು 6, ನಿಮ್ಮ ಎದುರಿಗೆ ನಾನು ಹೇಳಲಿಕ್ಕಿಲ್ಲ, ಜೀವನದಲ್ಲಿ ಸುಖವಾಗಿ ಬದುಕಬೇಕು ಅಂತಂದ್ರೆ 6 ಡಿಜಿಟ್ ಸ್ಯಾಲರಿ ಇರಬೇಕು. ಮತ್ತು ನಾಳೆಗೆ ಶರಣ್ ಪ್ರಸಾದ್ರಿಗೆ, ಶರಣ್ ಕುಮಾರ್ರಿಗೆ ತ್ರಾಸ್ ಕೊಡಬೇಡಿ ನೀವು 6 ಡಿಜಿಟ್ ಸ್ಯಾಲ್ರಿ ಮಾಡ್ಬೇಕಂತೇಳಿ. ಜೀವನದಲ್ಲಿ ಅತ್ಯಂತ ಸುಖಮಯವಾಗಿ ಬಾಳ್ಬೇಕು ಅಂತಂದ್ರೆ 6 ಡಿಜಿಟ್ ಸ್ಯಾಲ್ರಿ ಬೇಕಂತೆ. 5 ಅಂತಂದ್ರೆ ವಾರದಲ್ಲಿ 5 ದಿನ ಕೆಲಸ ಇದ್ರು ಭಾಳ ಚಲೋ. ಶನಿವಾರ ರವಿವಾರ ಆಫ್ ಇದ್ದು 5 ದಿನ ಕೆಲಸ ಆದ್ರೆ ಬಹಳ ಚಲೋ ಕೆಲಸ ಅಂತ ಹೇಳಿ ಭಾವಿಸ್ತಾರೆ ಜನ. 4 ಅಂತಂದ್ರೆ ಪ್ರತಿಯೊಬ್ಬನಿಗೂ ಜೀವನದಲ್ಲಿ ಬದುಕಿನಲ್ಲಿ 4 ವೀಲರ್ಸ್ ಇರ್ಬೇಕಂತೆ. ಹೀಗಾಗಿ ನಾವು ನೀವು ಸುಮಾರವಾಗಿ ಫುಲ್ಫಿಲ್ ಮಾಡ್ಕೊಂಡಿದ್ದೇವೆ. 4 ಚಕ್ರದ ಗಾಡಿ ಇದೆ ಅಂತಂದ್ರೆ ನಮ್ಮ ಜೀವನ ಸ್ವಲ್ಪ ಸುಭದ್ರ ಆಗಿದೆ ಅಂತೇಳಿ ಅರ್ಥ. 3 ಅಂತಂದ್ರೆ 3 BHK ಮನೆ ಇರ್ಬೇಕಂತೆ. ಸುಖವಾಗಿ ಬಾಳ್ಬೇಕು ಅಂತಂದ್ರೆ ಒಂದು 3 BHK ಮನೆ ಇರಬೇಕು ಅಂತೇಳಿ ಹೇಳ್ತಾರೆ. 2 ಅಂತಂದ್ರೆ 2 ಮಕ್ಳು ಇರಬೇಕು ಅಂತೇಳಿ. ಒಂದು ಮಕ್ಳಿದ್ರು ಬೇಜಾರು ಮಾಡ್ಕೊಳ್ಬೇಡಿ, ಮತ್ತೆ ಪ್ರಯತ್ನ ಮುಂದುವರಿಲಿ ನಿಮ್ಮದು. 2 ಮಕ್ಕಳಿದ್ರೆ ಬದುಕಿಗೆ ಸಂತೋಷ ಅಂತಂದು. 1 ಅಂತಂದ್ರೆ ನಾ ಹೇಳ್ಬೇಕು ಇಲ್ಲ, ಒಂದು ಹೆಂಡತಿ ಇರ್ಬೇಕು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಅಧಿಕೃತವಾದ ಒಂದು ಗಂಡ, ಅಂದ್ರೆ ಇಬ್ಬರಿಗೂ ಅಧಿಕೃತನೇ ಮತ್ತೆ ಇರುವಂತಹ ಒಂದು ಗಂಡ ಇದ್ದದ್ದಿದ್ರೆ ಸಂತೋಷವಾಗಿ ಬಾಳ್ವೆ ಮಾಡುವಂತಹ ಒಬ್ಬ ಹೆಂಡತಿ ಅಥವಾ ಒಂದು ಗಂಡ ಇರಬೇಕು ಅಂತ. 0 ಅಂತಂದ್ರೆ 0% ಟೆನ್ಷನ್. ಯಾರಿಗೆ 0% ಟೆನ್ಷನ್ ಇರ್ತದೋ ಜೀವನ ಸುಖಮಯವಾಗಿ ಕಾಣ್ತದೆ. ಹೀಗಾಗಿ ನಮ್ಮ ನಂಬರನ್ನ ನಿಮಗೆ, ನಿಮ್ಮ ನಂಬರನ್ನ ನಮಗೆ ಶೇರ್ ಮಾಡದೆ ಹೋದ್ರೂ ಕೂಡ ನಮ್ಮ ಇಡೀ ಎಲ್ಲ ಬಳಗದ ನಂಬರ್ ಒಂದೇ, 9876543210. ಇದು ನಮ್ಮ ಜೀವನದ ಎಲ್ಲರ ಫೋನ್ ನಂಬರ್ ಆಗಿರ್ತದೆ ಅನ್ನುವ ಸಂದೇಶವನ್ನು ಕೂಡ ನಾನು ನಿಮಗೆ ಕೊಡಲಿಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆಯಲ್ಲಿ ಮಾತನಾಡೋದು ಒಂದು ಸುಯೋಗ, ಇದು ಸುಯೋಗ. ಅಂತಹ ಒಂದು ಕಾರ್ಯವನ್ನ, ಅಂತಹ ಒಂದು ಸೌಂದರ್ಯವನ್ನ, ಅಂತಹ ಒಂದು ಸೌಭಾಗ್ಯವನ್ನ, ಅಂತಹ ಒಂದು ಸಾಮ್ರಾಜ್ಯವನ್ನ ರಾಮಚಂದ್ರ ಭಟ್ರು ಕಟ್ಟು ತೋರಿಸಿದ್ದಾರೆ. ಇದು ಅಸಾಮಾನ್ಯವಾಗಿರ್ತಕ್ಕಂತಹ ಕೆಲಸ. ಒಂದು ಕಾಲಕ್ಕೆ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿದರು, ಚಿನ್ನವನ್ನ ಬಳ್ಳಗಳಲ್ಲಿ ಅಳೆದು ತೂಗುತ್ತಿದ್ದರು ಅಂತ ಕೇಳಿದೇವೆ ನಾವಷ್ಟೇ. ಆದ್ರೆ ವಿಜಯನಗರವನ್ನ ನೋಡುವ ಸೌಭಾಗ್ಯ ನಮಗೆ ಸಿಗಲಿಲ್ಲ. ನಾನು ನೋಡುವ ಕಾಲಕ್ಕೆ ವಿಜಯನಗರ ಅಜೇಯ ನಗರವಾಗಿ ಉಳಿಯಲಿಲ್ಲ, ಅದು ಅಪಜಯ ನಗರವಾಯಿತು. ನಾನು ನೋಡುವ ಕಾಲಕ್ಕೆ ವಿಜಯನಗರ ಹಂಪೆಯಾಯಿತು, ಹಂಪೆ ಹೋಗಿ ಕೊಂಪೆಯಾಯಿತು. ಆದ್ರೆ ನಾನು ನೋಡಿದ ವಿಜಯನಗರ ಅದು ಹಟ್ಟಿ ಅಂಗಡಿಯ ವಿಜಯನಗರ. ಅದು ಇವತ್ತಿಗೂ ಕೂಡ ವಿಜಯನಗರ ಉಳ್ಕೊಂಡಿದೆ. ಅಂತಹ ಒಂದು ವಿಶೇಷವಾದಂತಹ ಕೆಲಸವನ್ನ ಶರಣ್ ಕುಮಾರ್ ಅವರ ಬಳಗ, ನೀವೆಲ್ಲ ಬೆಳಗಿನಿಂದ ಎಷ್ಟು ದುಡಿದಿದ್ದೀರಿ. ರಶ್ಮಿ ಮೇಡಮ್ ಅವರನ್ನ ನೆನೆಸ್ಕೊಳ್ದೆ ನಾನು ಈ ಮಾತುಗಳನ್ನು ಮುಗಿಸೋದಿಲ್ಲ. ಎಷ್ಟು ವಿಧೇಯತೆ, ಎಷ್ಟು ವಿನಯವಂತಿಕೆ, ಇಡೀ ಬಳಗ ನಮ್ಮನ್ನು ಸ್ವಾಗತಿಸಿದ ರೀತಿ, ಬೀಳ್ಕೊಡುವ ರೀತಿ ಎಲ್ಲವೂ ಚಂದ. KS ನರಸಿಂಹಸ್ವಾಮಿಯವರು ತುಂಬ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಹೆಮ್ಮರದ ನೆತ್ತಿಯಲ್ಲಿ ಹಕ್ಕಿ ಹಾಡನ್ನು ಕೇಳಿ ಸಂಜೆಯಾಯಿತು ನಾನು ಮನೆಗೆ ಬರಲು, ಅದರ ಅರ್ಥ ಏನೆಂದು ಚಿಂತಿಸುತ್ತಲೇ ಬಂದೆ ಕಾಲ ಹಾದಿಯ ಕಟ್ಟ ಕಡೆಯ ಮನೆಗೆ ಅಂತ. ಇವತ್ತು ಮನೆಗೆ ಹೋಗುವಲ್ಲಿವರೆಗೂ ಕೂಡ ನಮಗೆ ನಿಮ್ಮೆಲ್ಲರ ಸುಮಧುರ ನೆನಪುಗಳು ಸದಾಕಾಲ ಜಾಗೃತವಾಗಿ ಇರ್ತದೆ. ಅಂತಹ ಮೆಲುಕುಗಳನ್ನ ಪದೇ ಪದೇ ನಾವು ಹಾಕೊಳ್ತಾ ಮನೆಗೆ ಹೋಗ್ತೇವೆ. ಅದು ತುಂಬ ಸುಂದರವಾದಂತಹ ನೆನಪುಗಳಾಗಿ ಉಳೀತದೆ. ಎಲ್ಲರೂ ಹೇಳ್ತಾರೆ, ಅಪ್ಪನಿಗಿಂತ ದೊಡ್ಡ ಹೆಸರು ಮಾಡ್ಬೇಕಪ್ಪ ನೀನು ಮಾರಾಯ, ಅಪ್ಪ ಮಾಡೋ ಸಾಲದ ಅಪ್ಪನಿಗಿಂತ ಹೆಚ್ಚಿಗೆ ಚಲೋ ಹೆಸರು ಮಾಡ್ಬೇಕಾ ನೀನು ಅಂತೇಳಿ. ರಾಮಚಂದ್ರ ಭಟ್ರು ಅಪ್ಪನಾಗಿ ಯಾವ ಕೆಲಸ ಮಾಡಿದರೋ ಅದನ್ನ ತಮ್ಮ ಮಕ್ಕಳಿಗೂ ಹೇಳಿರ್ತಾರೆ ಅವರು. ನನ್ನ ಕಾಲಕ್ಕೆ ಈ ಸಾಮ್ರಾಜ್ಯ ಮುಗಿಬಾರ್ದು, ನನ್ನ ಕೆಲಸವನ್ನ ನೀವು ಮುಂದುವರಿಸಬೇಕು ಅಂತ ಹೇಳಿರ್ತಾರೆ. ಇದಕ್ಕೆ ಒಂದು ನಿದರ್ಶನ ನನಗೆ ನೆನಪಿಗೆ ಬರ್ತದೆ. ಈ ಅಪ್ಪನ ಹೆಸರು ಉಳಿಸಬೇಕು ಅನ್ನೋದಕ್ಕೆ ಒಂದು ಬಹಳ ಉತ್ತಮವಾದ ನಿದರ್ಶನ ನನಗೆ ನೆನಪಿಗೆ ಬರ್ತದೆ. ಒಬ್ಬ ದೋಣಿ ನಡೆಸುವವನು, ಬೇಜಾರು ಬಂತ ಅಲ್ಲ, ಕೇಳಿದ ಮಾತು ಮುಂದುವರಿಸಬೇಕು ನಾನು. ಬೇಜಾರು ಬಂದ್ರೆ ಚಪ್ಪಾಳೆ ಹೊಡೀರಿ ನೀವು. ಚಪ್ಪಾಳೆ ಹೊಡೆಯೋದ್ರಿಂದ ಎರಡು ಲಾಭ. ಚಪ್ಪಾಳೆ ಹೊಡೆಯೋದ್ರಿಂದ ಎರಡು ಲಾಭ. ಒಂದು, ಚಪ್ಪಾಳೆ ಹೊಡೆದಾಗ ಪಕ್ಕದವ್ರು ನಿದ್ರೆ ಮಾಡ್ರಿ ಎಚ್ಚೆತ್ತುಕೊಳ್ತಾರೆ. ಎರಡನೇದಾಗಿ ಸಂಜೆ ಸಮಯ ಸೊಳ್ಳೆ ಬಂದು ಸತ್ತು ಹೋಗ್ತದೆ. ಹೀಗಾಗಿ ಎರಡು ಕಾರಣಕ್ಕಾಗಿ ನೀವು ಚಪ್ಪಾಳೆ ಹೊಡೆದ್ರೆ ಬೇಜಾರು ಮಾಡ್ಕೊಳ್ಳೋದಿಲ್ಲ ನಾನು. ಮತ್ತೆ ಚಪ್ಪಾಳೆ ಮಾಡಿದಾಗ ನನ್ನ ಭಾಷಣ ಚಲೋ ಆಗ್ತದೆ ಅಂತ ಹೇಳ್ಕೊಂಡು ಮತ್ತೆ ಮಾತಾಡ್ತೇನೆ ನಾನು. ಒಬ್ಬ ಅಪ್ಪ ತನ್ನ ಮಗನಿಗೆ ಹೇಳಿದ ತನ್ನ ಹೆಸರು ಉಳಿಸಬೇಕು ಅಂತೇಳಿ. ಅಪ್ಪ ದೋಣಿ ನಡೆಸುವವನು. ದೋಣಿ ನಡೆಸುವಾಗ ನದಿಯನ್ನು ದಾಟಿಸುವಾಗ ದೋಣಿಯನ್ನು ಸಂಪೂರ್ಣವಾಗಿ ದಡದವರೆಗೆ ತಕೊಂಡು ಹೋಗ್ತಿರ್ಲಿಲ್ಲ ಅವ. ಒಂದು 10 ಮೀಟರ್ ಹಿಂದೆ ಬಿಡ್ತಿದ್ದ. 10 ಮೀಟರ್ ಹಿಂದೆ ಬಿಟ್ಟು ದೋಣಿಯನ್ನು ಬಿಟ್ಟು ಹೋಗ್ಬಿಡ್ತಿದ್ದ. ಜನರೆಲ್ಲ ಬೈಕಳ್ತಾ ಹೋಗ್ತಿದ್ರು, ಎಂತ ಇವ ದೋಣಿ ಪೂರ್ಣ ಮುನ್ನಡೆಸೋದಿಲ್ಲ, ಈ ಪ್ಯಾಂಟ್ ಎಲ್ಲ ಮೇಲೆ ಎತ್ಕೊಂಡು ಹೋಗ್ಬೇಕು, ಲೆಗ್ಗಿನ್ಸ್ ಗಿಗ್ಗಿನ್ಸ್ ಆದ್ರಂತೂ ಮೇಲೆ ಎತ್ತಕ್ಕೂ ಬರುವುದಿಲ್ಲ, ಅದನ್ನ ಪೂರ್ಣ ಒದ್ದೆ ಹಾಕೊಂಡೇ ಹೋಗುದಯ್ಯ ಅಂತೇಳಿ ಬೈಕೊಳ್ತಾ ಹೋಗ್ತಿದ್ರು ಅವನಿಗೆ. ಅಪ್ಪನಿಗೆ ಸಿಕ್ಕಾಪಟ್ಟೆ ಬೈತಾ ಹೋಗ್ತಿದ್ರು. ಒಂದು 10 ಮಾರು ಹಿಂದೆ ಬಿಟ್ಬಿಡ್ತಿದ್ದ ಅವ ದೋಣಿಯನ್ನು. ಆಗ ಆತ ವಯಸ್ಸಾದ ಕಾಲಕ್ಕೆ, ದೋಣಿ ಬಿಡುವ ಕಾಲಕ್ಕೆ ಮಗನಿಗೆ ಹೇಳ್ದ, ನೋಡು ಮಗ, ನೀನು ಎಂತ ಮಾಡ್ರೋಡಿಲ್ಲ, ನನ್ನ ಹೆಸರು ಉಳಿಸೋ ಕೆಲಸ ಮಾಡ್ಬೇಕು ನೀನು. ಹಾ ಹೇಳಿ, ಎಲ್ಲರ ಅಪ್ಪ ಹೇಳುವ ಮಾತು ಇದೆಯಾ, ನನ್ನ ಹೆಸರು ಉಳಿಸೋ ಕೆಲಸ ಮಾಡ್ಬೇಕು ನೀನು. ಹಾ, ಹೆಸರು ಅಳಿಸೋಕಿಲ್ಲ, ಕುಟುಂಬದ ಹೆಸರೆಲ್ಲ ಉಳಿಸ್ಕೊಂಡು ಹೋಗ್ಬೇಕಾ ನೀನು ಹೇಳಿ ಹೇಳ್ತರು. ಹಾಗೆ ಅವನು ತನ್ನ ಹೆಸರು ಉಳಿಸ್ಕೊಂಡು ಹೋಗ್ಬೇಕು ಅಂತಂದ. ಇವ ಮಗ ಯೋಚನೆ ಮಾಡ್ದ, ಹೇಗೆ ಅಪ್ಪನ ಹೆಸರು ಉಳಿಸ್ಬೇಕಾಯ್ತು ಹೇಳಿ. ಅವ ಅಪ್ಪ 10 ಮೀಟರ್ ಹಿಂದೆ ಬಿಡ್ತಿದ್ದ, ನೀವು 30 ಮೀಟರ್ ಹಿಂದೆ ಬಿಡು ಕಳ್ಕದ. ದೋಣಿಯನ್ನು 30 ಮೀಟರ್ ಹಿಂದೆ ಬಿಡೋಕೆ ಶುರು ಮಾಡ್ದ. ಆಗ ಸುಮಾರು ಸೊಂಟದವರೆಗೆ ನೀರು ಬರ್ತಿತ್ತು. ಆವಾಗ ಜನ ಎಲ್ಲ ಹೇಳ್ತಾ ಹೋಗ್ತಿದ್ರು, ಏನ್ ಹೇಳ್ತಾ ಹೋಗ್ತಿದ್ರು ಕೇಳಿದ್ರೆ ಎಲ್ಲ ಇವನ ಅಪ್ಪನೇ ವಾಸಿಯ, ಅವ 10 ಮೀಟರ್ ಮುಂದೆ ಹಿಂದೆ ಬಿಡ್ತಿದ್ದ, ಇವ 30 ಮೀಟರ್ ಹಿಂದೆ ಬಿಡ್ತಾನೆ, ಸೊಂಟದವರೆಗೆ ನೀರು, ಈಗ ಅವ್ನ ಕಾಲ್ವರೆಗೆ ಮಾತ್ರ ನೀರಾಗಿತ್ತು ಮಾರಾಯ, ಅಪ್ಪನೇ ಚಲೋ ಮನುಷ್ಯ, ಅಪ್ಪನೇ ಚಲೋ ಮನುಷ್ಯ ಅಂತ ಹೇಳಿ ಹೋಗ್ತಿದ್ರು ಎಲ್ಲರೂ ಜನರು. ಅಂದ್ರೆ ಅಪ್ಪನ ಹೆಸರನ್ನ ಉಳಿಸ್ಲಿಕ್ಕಾಗಿ ನಾವು ಕೆಟ್ಟ ಕೆಲಸ ಮಾಡಿ ಅಪ್ಪನ ಹೆಸರು ಉಳಿಸಬೇಕು ಅಂತಿಲ್ಲ, ಒಳ್ಳೆ ಕೆಲಸವನ್ನ ಜಾಸ್ತಿ ಮಾಡಿ ಅಪ್ಪನ ಹೆಸರನ್ನು ಉಳಿಸಬೇಕು ಅಂತ. ಆ ಕೆಲಸವನ್ನ ಬಾಲಚಂದ್ರ ಭಟ್ರು ಮತ್ತು ಶರಣಕುಮಾರರು ಜೋಡಿ ಎತ್ತುಗಳ ಹಾಗೆ ಮಾಡ್ತಾ ಇದ್ದಾರೆ. ಅಪ್ಪನ ಶ್ರದ್ಧೆಯ ಕೆಲಸಗಳನ್ನ ಶ್ರದ್ಧೆವಂತರಾಗಿ ಮುಂದುವರಿಸ್ತಾ ಇದ್ದಾರೆ. ಇದೊಂದು ಶ್ರೇಷ್ಠವಾದಂತಹ ಕೆಲಸ, ಶ್ರೇಷ್ಠ ಮಕ್ಕಳ ಕೆಲಸ ಅಂತ.